SSLC ಯಲ್ಲಿ ಹೆಚ್ಚು ಅಂಕ ಗಳಿಸಿದ ತೋವಿನಕೆರೆಯ ಶ್ರೀಜ್ಯೋತಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಮಕ್ಕಳನ್ನ ಅಭಿನಂದಿಸಿ ಹಾರೈಸಿದ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. SSLC ಪರೀಕ್ಷೆ ಫಲಿತಾಂಶದಲ್ಲಿ ಕೇವಲ ಪಟ್ಟಣದ ವಿದ್ಯಾರ್ಥಿಗಳೇ ಅಗ್ರಸ್ಥಾನದಲ್ಲಿ ಇಲ್ಲ, ಸ್ಪರ್ಧೆಯಲ್ಲಿ ಹಳ್ಳಿಗಾಡಿನ ಮಕ್ಕಳು ಹಿಂದೆ ಬಿದ್ದಿಲ್ಲ ಎಂಬುದು ಸರ್ವಕಾಲಿಕ ಸತ್ಯ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದ ಶ್ರೀ ಜ್ಯೋತಿ ಪ್ರೌಢಶಾಲೆಯಲ್ಲಿ ದಾಸಾಲುಕುಂಟೆಯ ರಮೇಶ್ ಮತ್ತು ಸರೋಜಮ್ಮ ದಂಪತಿಯ ಮಗಳಾದ ಪಲ್ಲವಿ 558 ಅಂಕ, ಶೇಕಡವಾರು 89.28 ಹಾಗೂ ಕುರುಹಳ್ಳಿಯ ಶ್ರೀಮತಿ ಲೋಕಮ್ಮರವರ ಮಗಳಾದ ನವ್ಯ 487 ಅಂಕ, ಶೇಕಡವಾರು 78, ಮಣಿವಿನ ಕುರಿಕೆಯ ನಯಾಜುಲ್ಲಾ ಮತ್ತು ಸಬೀನಾ ದಂಪತಿಗಳ ಶಬ್ರಿನ್ ಬಾನು 458 ಅಂಕ, ಶೇಕಡವಾರು 73ರಷ್ಟು ಅಂಕಗಳನ್ನು ಪಡೆದು ಶಾಲೆಗೆ ಮತ್ತು ಊರಿಗೆ ಕೀರ್ತಿಯನ್ನ ತಂದಿದ್ದಾರೆ. ಹಳ್ಳಿಗಾಡಿನ ಮಕ್ಕಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ತುಮಕೂರು ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಗೌರವಾಧ್ಯಕ್ಷರಾದ ಮುಜಾಹಿದ್ ಪಾಷಾ, ಕಾರ್ಯಾಧ್ಯಕ್ಷರಾದ ರಘುನಂದನ್ ಮತ್ತು ಭರತ್ ರವರ ನೇತೃತ್ವದಲ್ಲಿ ತೋವಿನಕೆರೆಯ ಶ್ರೀಜ್ಯೋತಿ ಪ್ರೌಢಶಾಲೆಗೆ ತೆರಳಿ ಮಕ್ಕಳಿಗೆ ಹಾರ ಹಾಕಿ, ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀಜ್ಯೋತಿ ಪ್ರೌಢಶಾಲೆಯ ಕಾರ್ಯದರ್ಶಿಯಾದ ರಂಗನಾಥ್, ಹನುಮಂತರಾಯಪ್ಪ ಡಿ, ಶಾಲಾ ಶಿಕ್ಷಕರು ಮತ್ತು ಮಕ್ಕಳ ಪೋಷಕರು ಉಪಸ್ಥಿತರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪಲ್ಲವಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೆ. ನನ್ನ ಅಂಕಗಳು 558. ನಮ್ಮ ಶಾಲೆ ಹೆಸರು ಶ್ರೀ ಜ್ಯೋತಿ ಗ್ರಾಮಾಂತರ ಪ್ರೌಢಶಾಲೆ, ತವಿನಕೆರೆ. ನಾನು ಇಷ್ಟೊಂದು ಮಾರ್ಕ್ಸ್ ತಗೊಳೋದಕ್ಕೆ ನಮ್ಮ ಟೀಚರ್ಸು ಮತ್ತು ನಮ್ಮ ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡಿದ್ದಾರೆ. ಕಷ್ಟಪಟ್ಟು ಓದಿದ್ದೆ. ನಮ್ಮ ಟೀಚರ್ಸು ತುಂಬಾ ಚೆನ್ನಾಗಿ ಪಾಠ ಮಾಡ್ತಿದ್ರು, ಎಲ್ಲದಕ್ಕೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು. ಅವ್ರ ಕೈಲಿ ಆದಷ್ಟು ನನಗೆ ಗೈಡ್ನೆಸ್ ಕೊಟ್ಟಿದ್ದಾರೆ. ನಾನು ಅದರಿಂದ ಎಷ್ಟು ತಿಳ್ಕೊಬೋದೋ ಅಷ್ಟು ಕಲಿತು ಇಷ್ಟೊಂದು ಮಾರ್ಕ್ಸ್ ತಗೊಂಡಿದ್ದೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಟೀಚರ್ಸ್ ಸಪೋರ್ಟ್ ಮತ್ತು ನಮ್ಮ ಅಪ್ಪ ಅಮ್ಮನ ಸಪೋರ್ಟ್.
ನವ್ಯ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೆ. ನಮ್ಮ ಶಾಲೆಯ ಹೆಸರು ಶ್ರೀ ಜ್ಯೋತಿ ಗ್ರಾಮಾಂತರ ಪ್ರೌಢಶಾಲೆ. ನಮ್ಮದು ಕನ್ನಡ ಮೀಡಿಯಂ. ನನ್ನ ಮಾರ್ಕ್ಸು 487. ನಮ್ಮೂರ ಹೆಸರು ಕುರಿಹಳ್ಳಿ. ಇದಕ್ಕೆಲ್ಲ ಕಾರಣ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಚೆನ್ನಾಗಿ ಪಾಠ ಮಾಡಿದ್ದಾರೆ. ನಮ್ಮ ಅಪ್ಪ ಅಮ್ಮನೂ ತುಂಬ ಕಷ್ಟಪಟ್ಟಿದ್ದಾರೆ. ಹಾಗಾಗಿ ನಾನು ಇಷ್ಟು ಮಾರ್ಕ್ಸನ್ನು ತಗೊಂಡಿದ್ದೀನಿ.
ಶಬ್ರಿನ್ ಬಾನು. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೆ. ನನ್ನ ಊರಿನ ಹೆಸರು ಮಣ್ಣಿನಕುರ್ಕೆ. ನನ್ನ ಶಾಲೆಯ ಹೆಸರು ಶ್ರೀ ಜ್ಯೋತಿ ಪ್ರೌಢಶಾಲೆ. ನಾನು 10ನೇ ತರಗತಿಯಲ್ಲಿ ಓದ್ತಿದ್ದೆ. ನನ್ನ ಫಲಿತಾಂಶ SSLC ಬಂದು 455.
ನಾನು ಇಷ್ಟು ಮಾರ್ಕ್ಸ್ ತೆಗೆಯೋದಕ್ಕೆ ನನ್ನ ಟೀಚರ್ಸ್ ಆಗಿರಲಿ ಎಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಪೇರೆಂಟ್ಸು ತುಂಬ ಕಷ್ಟಪಟ್ಟಿದ್ದಾರೆ. ಟೀಚರ್ಸು ಗೈಡ್ ಚೆನ್ನಾಗಿ ಮಾಡುತ್ತಾರೆ. ಮುಂದೆ ಇಲ್ಲೇ ಬರ್ರಿ ಅಂತ ಹೇಳ್ತೀನಿ ಮಕ್ಕಳಿಗೆ. ನಾನು ಭೈರವೇಶ್ವರದಿಂದ ಈ ಸ್ಕೂಲಿಗೆ ಬಂದು ಇಷ್ಟೊಂದು ಅಂಕ ತೆಗೆದಿದ್ದೇನೆ. ಎಲ್ಲ ಟೀಚರ್ಸು ತುಂಬ ಸಹಾಯ ಮಾಡಿದ್ದಾರೆ. ಇನ್ನೂ ಫಲಿತಾಂಶ ತೆಗಿಬೇಕೆಂದು ನನ್ನ ಆಸೆ. ಮುಂದಿನ
ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಅಂದರೆ ಸ್ವಯಂ ಸೇವಾ ಸಂಸ್ಥೆಯಿಂದ ಇವತ್ತು ತೋವಿನಕೆರೆಯ ಜ್ಯೋತಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿದ್ದೇವೆ. ಇವತ್ತು ಎಂದಿನಂತೆ 2024-25ನೇ ಸಾಲಿನಲ್ಲಿ ಬಾಲಕಿಯರೇ ಮೇಲುಗೈ ಸಾಧಿಸಿದ್ದು, ಇವತ್ತು ಉಡುಪಿ ಪ್ರಥಮ ಸ್ಥಾನ, ಕಲಬುರಗಿ ಇವತ್ತು ಕೊನೆಯ ಸ್ಥಾನವನ್ನು ಅಲಂಕರಿಸಿದೆ. ಇವತ್ತು ನಮ್ಮ ತೋವಿನಕೆರೆಯ ಜ್ಯೋತಿ ಪ್ರೌಢಶಾಲೆಯಲ್ಲಿ ಮಾಮೂಲಿಯದಂತೆ ಇವತ್ತು ಬಾಲಕಿಯರೇ ಕೂಡ ಒಳ್ಳೆಯ ಸ್ಕೋರನ್ನು ಮಾಡಿದ್ದು, ಅವರಿಗೆ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಸಂತೋಷ್ ಕೇರ್ ಅವರ ಮಾರ್ಗದರ್ಶನದೊಂದಿಗೆ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶೇಖ್ ಮೊಹಮ್ಮದ್ ಮತ್ತು ಸಂಘಟನಾ ಕಾರ್ಯದರ್ಶಿ ಅಂತ ರಘುನಂದನ್ TR ಮತ್ತು ಹಲವಾರು ಪದಾಧಿಕಾರಿಗಳ ಜೊತೆಗೆ ನಾವಿವತ್ತು ಅವರಿಗೆ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಒಂದು ಪ್ರೀತಿಯ ಒಂದು ಗೌರವ ಸನ್ಮಾನ ಮಾಡಲಿಕ್ಕೆ ಇವತ್ತು ನಾವು ಬಂದಿದ್ದೇವೆ. ಅದರಲ್ಲಿ ಹೆಸರು ಪಲ್ಲವಿ ಮತ್ತು ನವ್ಯ ಹಾಗೂ ಶಬ್ರಿನ್ ಬಾನೂರ್ ಅವರು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ. ಅವರು ಅವರ ಮುಂದಿನ ಭವಿಷ್ಯ ಅತ್ಯಂತ ಪ್ರಜ್ವಲವಾಗಿ ತುಂಬ ಚೆನ್ನಾಗಿ ಬೆಳೀಲಿ ಅಂತ ನಾವು ಹಾರೈಸ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ನಮ್ಮದು ಜ್ಯೋತಿ ವಿದ್ಯಾಸಂಸ್ಥೆ ತೋವಿನಕೆರೆ, ಅದರ ಅಡಿಯಲ್ಲಿ ಜ್ಯೋತಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ನಾನು ಇಂಗ್ಲೀಷ್ ಭಾಷಾ ಶಿಕ್ಷಕನಾಗಿ ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಅಂದರೆ 6 ವಿಷಯಗಳು ಸಹ ಕಾಯಂವಾಗಿರ್ತಕ್ಕಂಥ ಶಿಕ್ಷಕರಿದ್ದಾರೆ. ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ನಮ್ಮ ಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ರಂಗನಾಥ್ ಸರ್ ಅವರು ತುಂಬ ಸಪೋರ್ಟನ್ನು ಕೊಡ್ತಾ ಇರ್ತಾರೆ. ಆ ಸಪೋರ್ಟಿಂದ ನಾವು ಇವತ್ತು ಈ ಒಂದು ಸಂಸ್ಥೆ ಇಷ್ಟು ಮೇಲೆ ಬರೋದಕ್ಕೆ ಸಾಧ್ಯ ಆಗಿದೆ. ಈ ಒಂದು 2024-25ನೇ ಸಾಲಿನಲ್ಲಿ 58 ವಿದ್ಯಾರ್ಥಿಗಳು ಪರೀಕ್ಷೆಗೆ ಕುಳಿತಿದ್ರು. ಅದರಲ್ಲಿ 4 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದಾರೆ. ಸುಮಾರು ಒಂದು 12 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ಇನ್ನು ಉಳಿಕೆ ಇರ್ತಕ್ಕಂಥ ಸೆಕೆಂಡ್ ಕ್ಲಾಸು ಮತ್ತು ಜಸ್ಟ್ ಪಾಸು ಆಗಿದ್ದಾರೆ. ನಮಗೆ ಈ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಬಂದಿದೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಅದಕ್ಕಿಂತ ಮುಖ್ಯವಾಗಿ ನಾವೇನು ಹೇಳೋಕೆ ಇಷ್ಟಪಡ್ತೀವಿ ಅಂತಂದರೆ, ನಮಗೆ ಇಲಾಖೆಯ ಕಡೆಯಿಂದಲೂ ಸಹ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಸಪೋರ್ಟ್ ಸಿಕ್ತು. ಶಿಕ್ಷಕರು ಸಹ ಕಷ್ಟಪಟ್ಟರು. ಅದಕ್ಕಿಂತ ಮುಖ್ಯವಾಗಿ ವಿದ್ಯಾರ್ಥಿಗಳು ನಮಗೆ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಸ್ಪಂದಿಸಿ ಈ ಒಂದು ಫಲಿತಾಂಶ ಬರೋದಕ್ಕೆ ಎಲ್ಲರೂ ಕಾರಣಕರ್ತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಾಲೆ ಇಷ್ಟೊಂದು ಅಭಿವೃದ್ಧಿ ಆಗೋದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಪ್ರತಿನಿತ್ಯವೂ ಸಹ ನಮ್ಮ ಬೇರೆ ಸಂಸ್ಥೆಗಳಲ್ಲಿ ಕಾರ್ಯದರ್ಶಿಗಳು ಶಾಲೆಯಲ್ಲಿ ಇದ್ದು ಶಿಕ್ಷಕರು ಸಪೋರ್ಟ್ ಕೊಡ್ತಕ್ಕಂಥದ್ದು ಕಡಿಮೆ. ಯಾವಾಗಲೂ ಬರ್ತಾರೆ, ಯಾವಾಗ ಮಾತಾಡ್ಸ್ಕೊಳ್ತಾರೆ, ಹೊರಟೋಗ್ತಾ ಇರ್ತಾರೆ. ಪ್ರತಿನಿತ್ಯಲೂ ಸಹ ನಮ್ಮ ಜೊತೆಯಲ್ಲಿ ಇದ್ದು ನಮ್ಮ ಸುಖ ಕಷ್ಟವನ್ನು ಕೇಳಿ ಈ ಸಂಸ್ಥೆ ಬೆಳೆಯೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಶ್ರೀ ರಂಗನಾಥಪ್ಪ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಲ್ಲ ಶಿಕ್ಷಕವೃಂದದವರಿಗೆ ಮತ್ತು ನಮ್ಮ ಮಕ್ಕಳಿಗೆ ಶುಭವನ್ನು ಹೇಳ್ತಾ, ಹೀಗೆ ನಮ್ಮಲ್ಲಿ 10ನೇ ತರಗತಿನಲ್ಲಿ ಸುಮಾರು 58 ಜನ ಮಕ್ಕಳಿದ್ದರು. ಆ 58ರಲ್ಲಿ ಈ ವರ್ಷದಲ್ಲಿ ಹಿಂದಿನ ಸಾರಿಗೆ ಹೋಲಿಕೆ ಮಾಡಿದಾಗ 62% ಬಂದಿದೆ ಅಂತ ಒಂದು ತುಂಬ ಹೆಮ್ಮೆಯಾದಂಥ ವಿಚಾರ. ಅದರಲ್ಲೂ ನಾನು ಅಂತಂದರೆ ನಾನು ಬಂದಿದ್ದೀನಿ ಅಂದರೆ ಈಗ ನಮ್ಮ ಟೀಚರ್ಸು <laughs> ಭಾಳ ಹಿಂಸೆ ಪಡ್ತಿರ್ತಾರೆ. ಆ್ಯಕ್ಚುಲಿ 8 ಗಂಟೆಗೆ ತರಗತಿಗಳನ್ನು ಪ್ರಾರಂಭ ಮಾಡ್ತಾಯಿದ್ವಿ. 8 ಗಂಟೆಯಿಂದ ಮತ್ತೆ 10 ಗಂಟೆವರೆಗೂ ಸ್ಪೆಷಲ್ ಕ್ಲಾಸ್ 10ನೇ ತರಗತಿವರೆಗೆ ಮಾಡಿ, ಮತ್ತೆ 10:30ರಿಂದ ತರಗತಿಯನ್ನು ಪ್ರಾರಂಭ ಮಾಡ್ತಾಯಿದ್ವಿ. ಮತ್ತೆ 5 ಗಂಟೆಯಿಂದ 5 ಗಂಟೆಗೆಲ್ಲ ಕ್ಲೋಸ್ ಮಾಡಿ, ಮತ್ತೆ 5ರಿಂದ 5:30 ತನಕನೂ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ದಲೇ ಅವರಿಗೆಲ್ಲ ಪಾಠಗಳನ್ನು ಹೇಳ್ತಾ ನಮ್ಮ ಶಿಕ್ಷಕರಂತೂ ಭಾಳ ತುಂಬ ಶ್ರಮೆ ಪಟ್ಟಿದ್ದಾರೆ. ನನಗೆ ಇನ್ನೂ ಅನ್ನಿಸ್ತಾ ಇತ್ತು, ಇನ್ನೂ ಸ್ವಲ್ಪ ಹೆಚ್ಚಿನದಾಗಿ ಮಕ್ಕಳು ಪಾಸ್ ಆಗಬೇಕಿತ್ತು. ಕೆಲವು ಮಕ್ಕಳಂತೂ ಭಾಳ ಹೋಪ್ ಇಟ್ಕೊಂಡಿದ್ವಿ, 95, 98 ಬರ ಅಂತ ಮಕ್ಕಳು ಯಾಕೋ ಗೊತ್ತಿಲ್ಲ, ಅದೇನು ಅಂತ ಅವರಿಗೆ ಅರ್ಥ ಆಗಬೇಕು. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅವರೆಲ್ಲ 400, 408, 410 ಮಾರ್ಕ್ಸ್ ತೆಗೆದಿದ್ದಾರೆ ಅಂದರೆ ಆ ಪೇರೆಂಟ್ಸ್ ಕೇಳೋದಕ್ಕೆ ನನಗೆ ಒಂಥರ ಮುಜುಗರ ಆಗಿದೆ. ಯಾಕೆಂದರೆ ನಾನು 1ರಿಂದ 7ನೇ ತರಗತಿ ತನಕ ನಾನು ಪಾಠ ಮಾಡ್ತೀನಿ. ಆ ಮಕ್ಕಳು ಹೆಂಗೆ ಅಂತ ನನಗೆ ಗೊತ್ತಿರುತ್ತೆ, ಅದೇನು ಅಂತ ಗೊತ್ತಿಲ್ಲ. ಅದೇನು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶ್ರಮವನ್ನು ವಹಿಸಿ ಇನ್ನೂ ಹೆಚ್ಚೆಚ್ಚಿಗೆ ಪಾಸ್ ಆಗಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತಾ ತಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.